ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿಮ್ಮೆಲ್ಲರ ನೆಚ್ಚಿನ ಚಾನಲ್ interesting information ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇಲ್ಲಿ ನೋಡ್ತಿದ್ದೀರಿ ಅಲ್ಲ, ಇದು ಪುದೀನ. ನಾನು ನೀರಲ್ಲೇ ಬೆಳೆಸಿರೋ ಅಂಥ ಪುದೀನ. ನೀವಿಲ್ಲಿ ನೋಡ್ತಿರೋದಾದರೆ ಈ ಕಾಂಡಗಳಲ್ಲಿ, ಅಂದರೆ ಪುದೀನ ಕಾಂಡಗಳಲ್ಲಿ ನೀವೇನು ಚಿಗುರುಗಳನ್ನ ನೋಡ್ತಿದ್ದೀರಾ, ಎಲ್ಲದೂ ಸಹ ನೀರಲ್ಲೇ ಬೆಳೆದಿರೋ ಅಂಥದ್ದು. ನಾನು ಪುದೀನಾನ ನೀರಲ್ಲಿ ಇಡಬೇಕಾದ್ರೆ ಪುದೀನ ಏನು ಸೊಪ್ಪಿದೆ ಎಲ್ಲದನ್ನು ನಾನು ಬಿಡಿಸ್ಕೊಂಡು ಬರೀ ಕಾಂಡಗಳನ್ನ ಮಾತ್ರ ನೀರಲ್ಲಿಟ್ಟಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಹಾಗೆಯೇ ನೀವು ನೋಡಿದ್ರಿ ಅಂದರೆ ತುಂಬಾ ಚೆನ್ನಾಗಿ ಬೇರುಗಳು ಕೂಡ ಬಂದಿದೆ. ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು, ನಾವು ಪುದೀನಾನ ನೀರಲ್ಲೂ ಕೂಡ ಬೆಳೆಸ್ಬೋದು ಅಂತ. ನೋಡಿದ್ರಿ ಅಲ್ಲ ಎಷ್ಟು ಚೆನ್ನಾಗಿ ಎಷ್ಟು ಉದ್ದುದ್ದ ನಮಗೆ ಚಿಗುರುಗಳು ಬಂದಿದೆ ಅಂತ. ಹೀಗೆ ನಾವು ಪುದೀನಾನ ಆರಾಮಾಗಿ ನೀರಲ್ಲೂ ಕೂಡ ಬೆಳೆಸ್ಬೋದು. ಈ ಪುದೀನ ಕಾಂಡಗಳನ್ನ ನಾನು ನೀರಲ್ಲಿ ಇಟ್ಟು ಹದಿನೈದು ದಿನದಿಂದ ಹದಿನೇಳು ದಿನಗಳಾಗಿರುತ್ತೆ. ಇದರಲ್ಲಿ ನೋಡಿದ್ರಿ ಅಂದರೆ ತುಂಬಾ ಚೆನ್ನಾಗಿ ಬೇರುಗಳು ಬಂದಿದೆ. ನಾವು ಪುದೀನಾನ ಅಂಗಡಿಯಿಂದ ತಂದಾಗಿರ್ಬೋದು, ಇಲ್ಲಾಂದರೆ ಮನೇಲೇ ಈ ರೀತಿ ಕಾಂಡಗಳಿಂದ ನಾವು ಪುದೀನಾನ ಕುಯ್ಕೊಂಡಿದ್ದಾಗಿರ್ಬೋದು, ನಾವು ನೀರಲ್ಲಿ ಈ ರೀತಿ ಕಾಂಡಗಳನ್ನ ಇಟ್ಟು ನಾವು ಪುದೀನಾನ ಆರಾಮಾಗಿ ಬೆಳೆಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಲ್ವಾ. ನಾವಿದನ್ನು ಬೇಕಂದರೆ ಸ್ವಲ್ಪ ಹರ್ವೆಸ್ ಕೂಡ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಹೀಗೆ ನಾನು ನೀರಿನಲ್ಲಿ ಬೆಳೆಸಿರೋ ಪುದೀನಾನ ಈಗ ಚೆನ್ನಾಗಿ ಬೇರು ಬಂದಿದೆ ಅಂತ ಈಗ ಮಣ್ಣಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ನೋಡಿದ್ರಿ ಅಂದರೆ ನನಗೆ ಈ ಗ್ಲಾಸ್ ಏನಿದೆ, ಪ್ಲಾಸ್ಟಿಕ್ ಗ್ಲಾಸಲ್ಲಿ ನೀರು ಹಾಕಿ ಇಟ್ಟಿದ್ದೆ ಅಲ್ವಾ, ನಾನು ಈ ನೀರನ್ನು ಎರಡು ದಿನಕ್ಕೊಂದ್ಸರಿ ಚೇಂಜ್ ಮಾಡ್ತಿದ್ದೆ. ಸೊ ನಾವು ನೀರಲ್ಲಿ ಪುದೀನಾನ ಬೆಳೆಸಬೇಕಾದ್ರೆ ನೀರನ್ನ ಆಗಾಗ ಚೇಂಜ್ ಮಾಡಬೇಕು. ಆಗ ನೋಡಿ ಈ ಥರ ಪುದೀನ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಈ ಸಾರಿ ಪುದೀನ ನೀವೇನಾದರೂ ಅಂಗಡಿಯಿಂದ ತಂದರೆ ನೀವು ಕೂಡ ಹೀಗೆ ನೀರಲ್ಲಿ ಬೆಳೆಸೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನೋಡ್ತಿದ್ದೀರಿ ಅಲ್ಲ, ಈ ಎರಡು ಟಬ್ಗಳಲ್ಲಿ ನಾನೀಗ ಪುದೀನಾನ ಇಡ್ತಾ ಇದ್ದೀನಿ. ಈ ಪಾಟಿಂಗ್ ಮಿಕ್ಸ್ ಹೇಗೆ ಮಾಡಿದೆ ಅಂತ ಅಂದರೆ, ಫಸ್ಟು ಮಣ್ಣು ಮತ್ತು ಇದಕ್ಕೆ ಹಸು ಗೊಬ್ಬರ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಒಣಗಿರುವಂಥ ಹಸು ಗೊಬ್ಬರ ತೊಗೊಬೇಕು. ನಾವು ಹಸಿ ಸಗಣಿನ ಹಾಕಬಾರ್ದು ಗಿಡ ಬೆಳೆಸ್ಬೇಕಾದ್ರೆ, ಯಾಕಂದರೆ ಅದರಲ್ಲಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಚೆನ್ನಾಗಿ ಒಣಗಿರುವಂಥ ಗೊಬ್ಬರನ ಯೂಸ್ ಮಾಡಬೇಕು. ಈಗ ನಾನು ಈ ಎರಡು ಕಂಟೈನರ್ಗಳಲ್ಲಿ ಈ ಪುದೀನ ಗಿಡಗಳು ಏನಿದೆ ಅದನ್ನು ನಡ್ತಾ ಇದ್ದೀನಿ. ಈ ಕಂಟೈನರ್ಸ್ ನೋಡ್ತಿದ್ದೀರಿ ಅಲ್ವಾ, ಇದು ಕೂಡ ತುಂಬ ಏನು ನಮಗೆ ಉದ್ದ ಇಲ್ಲ, ಅಂದರೆ ಅಗಲ ಇದೆ ಬಟ್ ಉದ್ದ ಕಡಿಮೆ ಇದೆ. ಆದರೂ ಪರವಾಗಿಲ್ಲ, ನಮಗೆ ಪುದೀನ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದೊಂದೇ ಕಾಂಡಗಳನ್ನ ತಗೊಂಡು ನೋಡಿ, ಬೇರು ನಮಗೆ ಏನು ಬೇರು ಬಂದಿದೆ ಅದು ಫುಲ್ಲು ಮಣ್ಣೊಳಗಡೆ ಹೋಗೋ ಥರ ಚೆನ್ನಾಗಿ ಒಳಗಡೆಗೆ ನಟ್ಕೋಬೇಕು. ಸೊ ಇಲ್ಲಿ ಸಾಯಿಲ್ ಮಿಕ್ಸಲ್ಲಿ ನಾನು ಬರೀ ಮಣ್ಣು ಮತ್ತು ಗೊಬ್ಬರ ಮಾತ್ರ ಹಾಕಿರುವಂಥದ್ದು. ಗೊಬ್ಬರ ನಾನಿಲ್ಲಿ ತರ್ಟಿ ಪರ್ಸೆಂಟ್ ಯೂಸ್ ಮಾಡಿದ್ದೀನಿ, ಹಾಗೆ ಮಿಕ್ಕಿದ್ದು ಸೆವೆಂಟಿ ಪರ್ಸೆಂಟ್ ಅಷ್ಟು ಮಣ್ಣನ್ನು ಯೂಸ್ ಮಾಡಿದ್ದೀನಿ. ಇಲ್ಲಿ ನಾನು ಈ ಪಾಟ್ ಏನಿದೆ ಅದರಲ್ಲಿ ಫುಲ್ ಹೋಲ್ಸ್ ಇರೋದ್ರಿಂದ ನಾನೇನು ಮಾಡಿದ್ದೀನಿ ಅಂದರೆ ಒಂದು ಕವರ್ ಹಾಕಿದ್ದೀನಿ, ಪ್ಲಾಸ್ಟಿಕ್ ಶೀಟನ್ನು ಹಾಕಿದ್ದೀನಿ. ಇದು ನಾವು ಈರುಳ್ಳಿ ಬುಟ್ಟಿ ಥರ ಇರುತ್ತೆ ಅಲ್ಲ, ಅದೇ ಥರದ್ದೇ ಇದು ಈರುಳ್ಳಿ ಬುಟ್ಟಿನೇ. ಸೊ ಇದು ತುಂಬಾ ಹೋಲ್ಸ್ ಇರೋದ್ರಿಂದ ನಾನು ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿದ್ದೀನಿ. ಹಾಗೆಯೇ ಕೆಳಗಡೆ ನಾನು ಪ್ಲಾಸ್ಟಿಕ್ ಕವರ್ಗೆ ಒಂದೆರಡು ಹೋಲ್ಸ್ನ ಮಾಡ್ಕೊಂಡಿದ್ದೀನಿ. ನಾವು ಕಂಟೈನರ್ಗೆ ಹೋಲ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕಂಟೈನರ್ ಫುಲ್ಲು ನಮಗೆ ಆಲ್ರೆಡಿ ತುಂಬಾ ಹೋಲ್ಸ್ ಇರುತ್ತೆ. ಕಂಟೈನರ್ ನೋಡಿದ್ರಿ ಅಲ್ಲ, ತುಂಬಾ ಚಿಕ್ಕ ಕಂಟೈನರ್ ಆದ್ರೂ ಪುದೀನ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ನನ್ನ ಉದ್ದೇಶ. ಸೊ ಈ ಎರಡು ಕಂಟೈನರ್ಸ್ ಕೂಡ ಇದೇ ಥರದ್ದೇ. ಇದರಲ್ಲಿ ನಾನು ಫುಲ್ಲು ಮಣ್ಣು ತುಂಬಿಸ್ದೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ನಾನು ಸಾಯಿಲ್ ಮಿಕ್ಸ್ ಏನು ಮಾಡ್ಕೊಂಡಿದ್ದೀನಿ ಅದನ್ನು ಹಾಕಿದ್ದೀನಿ. ಹಾಗೆಯೇ ಈಗ ನಾನು ಎಲ್ಲ ಪುದೀನಾನು ಈ ಎರಡು ಕಂಟೈನರ್ಸ್ಗಳಲ್ಲಿ ನಟ್ಕೋತಾ ಇದ್ದೀನಿ. ನಾವು ಪುದೀನ ನೆಡಬೇಕಾದ್ರೆ ನಮಗೆ ಉದ್ದ ಇರುವಂಥ ಕಂಟೈನರ್ಸ್ಗಿಂತ ಅಗಲ ಇರುವಂಥ ಕಂಟೈನರ್ಸ್ಗಳಲ್ಲಿ ನಾವು ಪುದೀನಾನ ನಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ನೋಡ್ತಿದ್ದೀರಿ ಅಲ್ವಾ, ನೀರಲ್ಲೂ ಕೂಡ ನಾವು ಪುದೀನಾನ ತುಂಬಾ ಈಸಿಯಾಗಿ ಬೆಳೆಸ್ಬೋದು. ನಾನು ನೆಕ್ಸ್ಟ್ ಟೈಮ್ ಮತ್ತೆ ಏನಾದರೂ ನೀರಲ್ಲಿ ಪುದೀನಾನ ಬೆಳೆಸೋದಾದರೆ ನಿಮಗೆ ಖಂಡಿತ ಮಾಡಿ ತೋರಿಸ್ತೀನಿ, ನಾನು ನೀರಲ್ಲಿ ಹೇಗೆ ಪುದೀನಾನ ಇಷ್ಟು ಚೆನ್ನಾಗಿ ಬೆಳೆಸ್ದೆ ಅಂತ. ನಿಮಗೆ ಕಾಣ್ತಿದೆ ಅಲ್ವಾ, ಇದರಲ್ಲಿ ಎಷ್ಟು ಚೆನ್ನಾಗಿ ಚಿಗುರುಗಳು ಬಂದಿದೆ, ಹಾಗೆಯೇ ಎಷ್ಟು ಚೆನ್ನಾಗಿ ಬೇರುಗಳು ಬಂದಿದೆ ಅಂತ. ನಾವು ಪುದೀನ ಬೆಳೆಸಬೇಕು ನೀರಲ್ಲಿ ಅಂತ ಅಂದ್ಕೊಂಡವರು ಏನು ಮಾಡಬೇಕು ಅಂದರೆ, ಪುದೀನ ಕಾಂಡಗಳು ಏನು ಸ್ವಲ್ಪ ಚೆನ್ನಾಗಿ ಬಲ್ತಿರುವಂಥ ಕಾಂಡಗಳನ್ನ ತಗೋಬೇಕು. ಇಲ್ಲ ನಾವು ಎಳೆಯದಾಗಿರುವಂಥ ಕಾಂಡ ತಗೊಂಡ್ರೆ ಏನಾಗುತ್ತೆ, ನಾವು ನೀರಲ್ಲೇ ಇಡೋದ್ರಿಂದ ಅದು ಕೊಳ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ನಾವು ಪುದೀನ ಬೆಳೆಸಬೇಕಾದ್ರೆ ಬಲ್ತಿರುವ ಕಾಂಡಗಳನ್ನ ನಾವು ನೀರಲ್ಲಿಟ್ಕೊಂಡ್ರೆ ಅದರಲ್ಲಿ ಚೆನ್ನಾಗಿ ಬೇರುಗಳು ಬರುತ್ತೆ, ಹಾಗೆಯೇ ಚೆನ್ನಾಗಿ ನಮಗೆ ಚಿಗುರುಗಳು ಬರೋದಕ್ಕೂ ಚಾನ್ಸಸ್ ಇರುತ್ತೆ. ಒಂದು ಎರಡು ಕಾಂಡಗಳು ಒಣಗೋದ್ರೆ ನಾವು ಅದನ್ನು ಇಮಿಡಿಯೇಟಾಗಿ ನೀರಿನಿಂದ ತೆಗೆದು ಹಾಕಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಬೇರೆ ಏನೇನು ನಮಗೆ ಕಾಂಡಗಳಿದೆ ಅಲ್ವಾ, ಅದು ಕೂಡ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೋಡಿ ಇಲ್ಲಿ ಇದು ನಾನು ಈ ಕಂಟೈನರಲ್ಲಿ ನೋಡ್ತಿದ್ದೀರಿ ಅಲ್ಲ, ನಾನು ಇಷ್ಟು ಕಾಂಡಗಳನ್ನ ನಟ್ಕೊಂಡಿದ್ದೀನಿ. ಪುದೀನ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಹಾಗೆಯೇ ನೀರಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಮಣ್ಣಲ್ಲಿ ಇನ್ನೆಷ್ಟು ಚೆನ್ನಾಗಿ ಬರುತ್ತೆ ನೀವೇ ಯೋಚನೆ ಮಾಡಿ. ಸೊ ಈಗ ಇದೇ ರೀತಿ ನಾನು ಇನ್ನೊಂದು ಕಂಟೈನರಲ್ಲೂ ಕೂಡ ಪುದೀನಾನ ನಟ್ಕೋತಾ ಇದ್ದೀನಿ. ನೋಡಿ ಈಗ ಸೇಮ್ ಈಗ ನಾನು ನಿಮಗೆ ಕಂಟೈನರಲ್ಲಿ ಹೇಗೆ ನೆಡೋದು ಅಂತ ತೋರಿಸಿದ್ದೆ ಅಲ್ವಾ, ಅದೇ ರೀತಿಯೇ ಈ ಕಂಟೈನರಲ್ಲೂ ಕೂಡ ನಾನು ಪುದೀನಾನ ನಟ್ಕೋತೀನಿ. ನಾನು ಪದೇ ಪದೇ ನಿಮಗೆ ಪುದೀನ ಬೆಳೆಸೋದು ಹೇಗೆ ಅಂತ ತೋರಿಸ್ತಾನೇ ಇದ್ದೀನಿ. ನೀವು ನನ್ನ ಹಿಂದಿನ ವಿಡಿಯೋ ನೋಡಿದ್ರೂ ಕೂಡ ನಿಮಗೆ ಪುದೀನ ಹೇಗೆ ಬೆಳೆಸೋದು ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ. ನೀವು ಆ ವಿಡಿಯೋದಲ್ಲೂ ಸಹ ನೋಡ್ಬೋದು ಪುದೀನಾನ ಹೇಗೆ ಬೆಳೆಸೋದು ಅಂತ. ಯಾಕೆ ನಾನು ಪದೇ ಪದೇ ತೋರಿಸ್ತಿದ್ದೀನಿ ನಾನು ಪುದೀನ ಗಿಡನ ನೆಡುವಾಗೆಲ್ಲ ಅಂತ ಅಂದರೆ, ಪುದೀನಾನ ನಾವು ತುಂಬಾ ಈಸಿಯಾಗಿ ಮನೇಲಿ ಬೆಳೆಸ್ಬೋದು. ಇದೇ ಉದ್ದೇಶದಿಂದ, ಅಂದರೆ ನಾನು ಮಾಡಿರುವಂಥ ವಿಡಿಯೋನ ನೋಡಿ ಮನೇಲಿ ನೀವು ಕೂಡ ಬೆಳೆಸ್ತೀರಾ ಅನ್ನೋ ಉದ್ದೇಶದಿಂದನೇ ನಾನು ಪದೇ ಪದೇ ನಿಮಗೆ ಹೀಗೆ ಪುದೀನ ಹೀಗೆ ಬೆಳೆಸ್ಕೊಳ್ಳಿ, ತುಂಬಾ ಈಸಿಯಾಗಿ ಬೆಳೆಯುತ್ತೆ ಅಂತ ಹೇಳೋ ಉದ್ದೇಶದಿಂದನೇ ನಾನು ಇಷ್ಟು ವಿಡಿಯೋಗಳನ್ನ ಮಾಡಿರುವಂಥದ್ದು. ಸೊ ನೋಡ್ತಿದ್ದೀರಿ ಅಲ್ಲ, ನಾನು ಎರಡನೇ ಕಂಟೈನರಲ್ಲೂ ಕೂಡ ಸೇಮ್ ಅದೇ ರೀತಿ ಪುದೀನಾನ ನಟ್ಕೊಂಡಿದ್ದೀನಿ. ಸೊ ನಮಗೆ ಪುದೀನ ತುಂಬಾ ಈಸಿಯಾಗಿ ಬೆಳೆಯುತ್ತೆ. ನೋಡಿ, ಈಗ ಎರಡು ಕಂಟೈನರಲ್ಲೂ ನಾನು ಆಲ್ರೆಡಿ ಈಗ ಪುದೀನಾನ ನಟ್ಕೊಂಡಿದ್ದೀನಿ. ಈಗ ಇದಕ್ಕೆ ವಾಟ್ರಿಂಗ್ ಮಾಡ್ಕೊಳ್ಳೋಣ. ವಾಟ್ರಿಂಗ್ ಮಾಡುವಾಗ ನಾವು ಫಸ್ಟಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಸ್ವಲ್ಪನೇ ವಾಟ್ರಿಂಗ್ ಮಾಡ್ತಾಯಿದ್ದೀನಿ. ನಾನು ಪ್ಲಾಸ್ಟಿಕ್ ಕವರ್ ಹಾಕಿ ಅದಕ್ಕೆ ಹೋಲ್ಸ್ ಕೂಡ ಮಾಡಿದ್ದೀನಿ. ಸೊ ಡ್ರೈನೇಜ್ ಏನು ಪ್ರಾಬ್ಲಮ್ ಆಗೋದಿಲ್ಲ. ಈಗ ಎರಡು ಕಂಟೈನರಲ್ಲೂ ನಾನು ವಾಟ್ರಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಿ ಅಲ್ಲ, ತುಂಬಾ ಈಸಿಯಾಗಿ ಬೆಳೆಸ್ಬೋದು. ನಾವು ಗೊಬ್ಬರ ಕಡಿಮೆ ಹಾಕಿದ್ರೂ ಸಹ ನಮಗೆ ಪುದೀನ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಕಂಟೈನರ್ ಸೈಜ್ ಏನಿದೆ ಅಂತ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಉದ್ದ ಮೇ ಬಿ ಇದ್ದರೆ ಒಂದು ಮೂರಿಂದ ನಾಲ್ಕು ಇಂಚು ಉದ್ದ ಇರ್ಬೋದು. ಹಾಗೆಯೇ ಇದರ ಒಳಗಡೆ ನಾನು ನಿಮಗೆ ಆಲ್ರೆಡಿ ಹೇಳ್ದಂಗೆ ನಾನು ಪ್ಲಾಸ್ಟಿಕ್ ಕವರ್ನ ಹಾಕಿದ್ದೀನಿ. ಇದು ಸಹ ಸೇಮ್ ಕಂಟೈನರ್. ಸೊ ಅದು ಎರಡು ಹೈಟ್ ಕೂಡ ಒಂದೇ ಇದೆ. ಸೊ ಪುದೀನ ಮೇಂಟೆನೆನ್ಸ್ ಬಗ್ಗೆ ಕೇಳೋದಾದರೆ, ನಮಗೆ ಯಾವಾಗಲೂ ತೇವೆ ಇರಬೇಕು ಅಂತ ಏನಿಲ್ಲ. ನಮಗೆ ಮಣ್ಣು ಒಣಗೋಗಿದೆ ಅನ್ನಿಸುವಾಗ ಸ್ವಲ್ಪ ನೀರು ಹಾಕಿದ್ರೆ ಸಾಕಾಗತ್ತೆ. ತುಂಬ ನೀರು ಹಾಕಿದ್ರೆ ಬೇರುಗಳು ಕೊಳ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ನಾವು ಮೇಲ್ಗಡೆ ಮಣ್ಣು ತೇವೆ ಇದೆಯೇ ಇಲ್ಲವೇ ಅಂತ ನೋಡಿಕೊಂಡು ನೀರನ್ನು ಹಾಕಿದ್ರೆ ಸರಿ ಹೋಗುತ್ತೆ. ಮೇ ಬಿ ಮೋಸ್ಟ್ ಪ್ರಾಬಬ್ಲಿ ನಮಗೆ ಡೈಲಿ ಒನ್ಸ್ ಎಲ್ಲ ಗಿಡಗಳಿಗೆ ಹೇಗೆ ನೀರು ಹಾಕ್ತೀವಿ ಅದೇ ರೀತಿ ಈ ಪುದೀನ ಗಿಡಕ್ಕೂ ನೀರು ಹಾಕಿದ್ರೆ ಸಾಕಾಗತ್ತೆ. ಇದು ತುಂಬಾ ಚೆನ್ನಾಗಿ ಬೆಳೆಯುವಂಥದ್ದು, ಹಾಗೆ ತುಂಬಾ ಈಸಿಯಾಗಿ ನಾವು ಬೆಳೆಸೋದಕ್ಕೆ ಸಾಧ್ಯವಾಗುವಂಥ ಗಿಡಗಳು ಅಂತಲೇ ಹೇಳ್ಕೊಬೋದು. ಸೊ ನೋಡಿದ್ರಿ ಅಲ್ಲ ಪುದೀನ ಹೇಗೆ ಬೆಳೆಸೋದು ಅಂತ. ಹಾಗೆಯೇ ನಾನು ಟೊಮೊಟೊ ಬೀಜಗಳನ್ನ ಹಾಕಿದ್ದೆ. ಸೊ ಈಗ ಗಿಡಗಳು ಬಂದಿದೆ. ಇದರಲ್ಲಿ ಸ್ವಲ್ಪ ಟೊಮೊಟೊ ಗಿಡಗಳನ್ನ transplant ಮಾಡ್ಕೋತಾ ಇದ್ದೀನಿ. ನಾವು ಟೊಮೊಟೊ ಗಿಡಗಳು ಈ ರೀತಿ ನಾರು ಹಾಕಿದ್ಮೇಲೆ ನಾವು ಗಿಡಗಳು ಯಾವುದು ಹೆಲ್ದಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿಕೊಂಡು ಆ ಗಿಡಗಳನ್ನ transplant ಮಾಡ್ಕೊಬೇಕು. ನಾನಿಲ್ಲಿ ಪ್ಲಾಸ್ಟಿಕ್ ಬಕೆಟ್ನ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಬಕೆಟಲ್ಲೂ ಕೂಡ ನಾನು ನಿಮಗೆ ಹಿಂದೆ ಪುದೀನ ಗಿಡಕ್ಕೆ ಹೇಳಿದಂಥ ಪಾಟಿಂಗ್ ಮಿಕ್ಸ್ನೇ ಯೂಸ್ ಮಾಡಿದ್ದೀನಿ. ಮಣ್ಣು ಮತ್ತು ಗೊಬ್ಬರ ಈ ಎರಡನ್ನೇ ನಾನು ಯೂಸ್ ಮಾಡಿರುವಂಥದ್ದು. ನೀವು ಕೊಕೊಪೀಟ್ ನಿಮ್ಮ ಹತ್ರ ಇದೆ ಅಂತಂದರೆ ಕೊಕೊಪೀಟ್ ಕೂಡ ಹಾಕೋಬೋದು. ಕೊಕೊಪೀಟ್ ಹಾಕೋದ್ರಿಂದ ನಮಗೆ ಇಲ್ಲಿ ಮಣ್ಣು ಸಾಯಿಲ್ ಮಿಕ್ಸಿಂಗ್ ಏನಿದೆ ಅದು ತುಂಬಾ ಲೈಟ್ ವೆಯ್ಟ್ ಆಗು ಕೂಡ ಇರುತ್ತೆ. ಸೊ ನನ್ನ ಹತ್ರ ಈಗ ಸದ್ಯಕ್ಕೆ ಕೊಕೊಪೀಟ್ ಇಲ್ಲದೆ ಇರೋದ್ರಿಂದ ನಾನು ಬರೀ ಮಣ್ಣು ಮತ್ತು ಗೊಬ್ಬರದಿಂದ ಹಾಕ್ಕೋತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ದೊಡ್ಡ ಬಕೆಟ್ ಆಗಿರೋದ್ರಿಂದ ನಾನು ಇದರಲ್ಲಿ ಮೂರು ಗಿಡಗಳನ್ನ ಇಡ್ತಾ ಇದ್ದೀನಿ. ಮೂರು ಟೊಮೆಟೊ ಗಿಡಗಳನ್ನ ಇದರಲ್ಲಿ transplant ಮಾಡ್ತಾ ಇದ್ದೀನಿ. ನಾವು ಟೊಮೆಟೊ ಗಿಡಗಳನ್ನ ಯಾವಾಗ transplant ಮಾಡ್ಬೋದು ಅಂತ ಅಂದರೆ, ನಮಗೆ ಟೊಮೆಟೊ ಗಿಡ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಇಂಚು ಉದ್ದ ಆಗಿದೆ ಅಂತ ಅಂದ್ಕೊಂಡಾಗ ನಾವು transplant ಮಾಡಿಕೊಂಡ್ರೆ ಸರ್ವೈವಲ್ ರೇಟು ತುಂಬ ಚೆನ್ನಾಗಿ ಇರುತ್ತೆ. ಅಂದರೆ ನಾವು ಹಾಕೋ ಅಂಥ ಎಲ್ಲ ಗಿಡಗಳು ತುಂಬಾ ಚೆನ್ನಾಗಿ ಬದುಕತ್ತೆ. ಈಗ ಈ ಕಂಟೈನರಲ್ಲೂ ಕೂಡ ಎರಡು ಟೊಮ್ಯಾಟೊ ಗಿಡಗಳನ್ನ ಹಾಕೋತಾ ಇದ್ದೀನಿ. ಈ ಕಂಟೈನರಲ್ಲೂ ಕೂಡ ಸಾಯಿಲ್ ಮಿಕ್ಸ್ ಸೇಮ್ ಯೂಸ್ ಮಾಡಿದ್ದೀನಿ. ಹಾಗೆಯೇ ಇದರಲ್ಲೂ ಕೂಡ ಚೆನ್ನಾಗಿ ಹೆಲ್ದಿಯಾಗಿರುವಂಥ ಎರಡು ಟೊಮ್ಯಾಟೊ ಗಿಡಗಳನ್ನ ನಟ್ಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಹಸು ಗೊಬ್ಬರ ಯೂಸ್ ಮಾಡಿದ್ದೀನಿ. ನೀವು ಬೇಕಂದರೆ ವರ್ಮಿ ಕಂಪೋಸ್ಟ್ ಆದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕಿಚನ್ ವೇಸ್ಟ್ ಕಂಪೋಸ್ಟ್ ಆದರೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲೂ ಕೂಡ ನಾನು ಎರಡು ಟೊಮ್ಯಾಟೊ ಗಿಡಗಳನ್ನ transplant ಮಾಡಿದ್ದೀನಿ. ನಾವು ಮನೇಲೇ ಸಿಗುವಂಥ ಬೀಜಗಳಿಂದ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದ್ರೆ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ಇನ್ವೆಸ್ಟ್ಮೆಂಟ್ ಅಷ್ಟೊಂದಿರಲ್ಲ ಅಲ್ವಾ. ಸೊ ಹೀಗೆ ನೀವು ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿ ಈ ರೀತಿ ತರಕಾರಿಗಳನ್ನ ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ಯಾರಾದರೂ ಆಗಲಿ ಫಸ್ಟ್ ಸ್ಟಾರ್ಟ್ ಮಾಡಿ ಟೊಮ್ಯಾಟೊ ಮತ್ತು ಮಿರ್ಚಿಯಿಂದ. ಈಗ ಇದರಲ್ಲಿ ನಾನು ಇನ್ನೂ ಒಂದು ಟೊಮ್ಯಾಟೊ ಗಿಡನ ನಡ್ತಿದ್ದೀನಿ. ನಾನು ನಿಮಗೆ ಆಗಲೇ ಹೇಳ್ದೆ ಅಲ್ವಾ. ಸೊ ಮೂರು ಗಿಡಗಳನ್ನ ನಡ್ತಿದ್ದೀನಿ. ನಾನು ಈ ಟೊಮ್ಯಾಟೊ ಗಿಡ ನಾರನ್ನ ಹೇಗೆ ಹಾಕ್ಕೊಂಡೆ ಅಂದರೆ, ನಾವು ಅಂಗಡಿಯಿಂದ ತಂದಿದ್ದ ಟೊಮ್ಯಾಟೋಲಿ ಈ ಟೊಮ್ಯಾಟೊ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೇ ಟೊಮ್ಯಾಟೊ ಅಲ್ಲಿರುವಂಥ ಸ್ವಲ್ಪ ಬೀಜಗಳನ್ನ ತೊಗೊಂಬಂದು ಟಬ್ಬಲ್ಲಿ ಹಾಗೆ ಹಾಕಿಟ್ಟಿದ್ದೆ. ಈಗ ಗಿಡಗಳು ತುಂಬ ಚೆನ್ನಾಗಿ ಬಂದಮೇಲೆ ನಾನು transplant ಮಾಡ್ತಾಯಿದ್ದೀನಿ. ನೋಡಿ, ಈಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನಾನು ನಿಮಗೆ ಮುಂಚೆನೇ ಹೇಳ್ದಂಗೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿದ್ರಿ ಎಲ್ಲ, ಈಸಿಯಾಗಿ ಟೊಮೆಟೊ ಗಿಡಗಳನ್ನು ಕೂಡ ಬೆಳೆಸ್ಬೋದು. ಇದು ಕಾಸ್ಮೋಸ್ ಗಿಡ. ನಾನು ನಿಮಗೆ ರೀಪಾಟಿಂಗ್ ಹೇಗೆ ಮಾಡೋದು ಅಂತ ತೋರಿಸಿದ್ದೆ ಅಲ್ವಾ. ಸೊ ಅದೇ ಕಾಸ್ಮೋಸ್ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಹಾಗೆ ಈ ಟಬ್ನಲ್ಲಿರುವಂಥ ಕಾಸ್ಮೋಸ್ ಗಿಡ ಕೂಡ ತೋರಿಸಿದ್ದೆ ಅಲ್ವಾ, ನೋಡಿ ಚೆನ್ನಾಗಿ ಹೂ ಬಿಟ್ಟಿದೆ. ಹಾಗೆ ಈ ಚಿಕ್ಕ ಪಾಟಲ್ಲಿರುವಂಥ ಕಾಸ್ಮೋಸ್ ಗಿಡ ಕೂಡ ಈಗಿನ್ನೂ ಹೂವು ಅರಳ್ತಾ ಇದೆ. ನೋಡಿ, ತುಂಬಾ ಚೆನ್ನಾಗಿ ಹೂವುಗಳನ್ನ ಬಿಡ್ತಾ ಇದೆ. ಹಾಗೆಯೇ ನಾನು ಟೊಮೆಟೊ ಗಿಡಗಳನ್ನ ಕೂಡ transplant ಮಾಡಿದ್ದೆ ಅಲ್ವಾ ಲಾಸ್ಟ್ ವಿಡಿಯೋದಲ್ಲಿ, ಅದು ಕೂಡ ತುಂಬಾ ಚೆನ್ನಾಗಿ ಸರ್ವೈವ್ ಆಗಿದೆ. ನೋಡ್ತಿದ್ದೀರಿ ಅಲ್ಲ, ವೀಡಿಯೋಸ್ನ ಕಂಟಿನ್ಯೂಯಸ್ ಆಗಿ ನೋಡ್ತಿರೋರಾದರೆ ನಿಮಗೆ ಗೊತ್ತೇ ಇರುತ್ತೆ ನಾನು ಯಾವ್ಯಾವ ಗಿಡಗಳನ್ನ ಹಾಕಿದ್ದೆ ಅಂತ. ನೋಡಿ, ಇದರಲ್ಲೂ ಕೂಡ ಬೆಂಡೆಕಾಯಿ ಗಿಡಗಳು ಹಾಗೆ ಪಾಲಕ್ ಗಿಡ ಎಷ್ಟೊಂದು ಗಿಡಗಳು ಹಾಕಿದ್ದೆ ಅಲ್ವಾ ನಾನು. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನೋಡಿ, ಹೀರೆಕಾಯಿ ಗಿಡ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಈಗ ಇದಕ್ಕೆ ಸಪೋರ್ಟ್ ಕೂಡ ಕೊಡಬೇಕು. ಹಾಗೆ ಇದು ನೋಡಿ, ಶಂಕು ಹೂವಿನ ಗಿಡ, ಬದನೆಕಾಯಿ ಗಿಡ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ನಾನಿಲ್ಲಿ ತೋರಿಸಿರೋ ಥರ ಪಾಲಕ್ ಆಗಿರ್ಬೋದು, ಬೆಂಡೆಕಾಯಿ ಗಿಡಗಳಾಗಿರ್ಬೋದು, ಹೀರೆಕಾಯಿ ಗಿಡಗಳಾಗಿರ್ಬೋದು, ಬೀಜಗಳಲ್ಲಿ ಹೇಗೆ ನೆಡೋದು ಅಂತ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ. ನೋಡಿ, ಈಗ ಅದರ ಸ್ಟೇಟಸ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಗಿಡಗಳು ಕೂಡ. ನೋಡಿದ್ರಿ ಅಲ್ಲ, ಈಸಿಯಾಗಿ ನಮ್ಮ ಮನೆಯಲ್ಲಿ ನಾವು ಗಿಡಗಳನ್ನ ಬೆಳೆಸ್ಬೋದು. ನೋಡಿ, ಈ ಪುದೀನ ನಾನು ನಿಮಗೆ ಪುದೀನ ಹೇಗೆ ಬೆಳೆಸೋದು ಅಂತ ತೋರಿಸಿದ್ದೆ ಅಲ್ವಾ, ಅದೇ ಕಂಟೈನರ್. ಇದರಲ್ಲಿ ಆಗಾಗ ನಾನು ಪುದೀನಾನ ಹರ್ವೆಸ್ ಮಾಡ್ತಾನೆ ಇರ್ತೀನಿ. ತುಂಬಾ ಚೆನ್ನಾಗಿ ಪುದೀನ ನನಗೆ ಸಿಗ್ತಾ ಇದೆ ಇದರಿಂದ. ಈಗ ಕೂಡ ಇದರಲ್ಲಿ ಸ್ವಲ್ಪ ಪುದೀನ ಇದೆ, ಇದನ್ನು ನಾನೀಗ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನಾವು ನಮ್ಮ ಮನೆಯಲ್ಲಿ ಏನು ತರಕಾರಿ ತೊಗೊಂಡು ಬರ್ತೀವಿ, ಹಾಗೆ ಪುದೀನ ಅಂತೂ ಎಲ್ಲರೂ ನಾವು ಅಂಗಡಿಯಿಂದ ಕೊಂಡ್ಕೊಳ್ತಾನೆ ಇರ್ತೀವಿ. ಒಂದೆರಡು ಕಡ್ಡಿನ ಹಾಗೆ ನಟ್ಟಿದ್ರೆ ನಮಗೆ ಮನೆಗೆ ಬೇಕಾಗಿರುವಂಥ ಪುದೀನ ಸಿಗುತ್ತೆ. ನೋಡಿ, ಮಧ್ಯದಲ್ಲಿರೋದು ಬೆಳ್ಳುಳ್ಳಿ ಗಿಡ. ಬೆಳ್ಳುಳ್ಳಿನ ನಾನು ಬರುತ್ತಾ ಇಲ್ವಾ ನೋಡೋಣ ಅಂದ್ಬಿಟ್ಟು ನಾನು ಮಧ್ಯದಲ್ಲಿ ಒಂದು ಬೆಳ್ಳುಳ್ಳಿನ ನಟ್ಟಿಟ್ಟಿದ್ದೆ. ನೋಡಿದ್ರಿ ಅಲ್ಲ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಈ ಚಿಕ್ಕ ಗಿಡದಲ್ಲಿ ಎಷ್ಟು ಪುದೀನ ಸಿಕ್ಕಿದೆ ಅಂತ. ನಾವು ಚಟ್ನಿ ಮಾಡ್ಕೊಳ್ಳುವಂಥಷ್ಟು ಪುದೀನ ಸಿಕ್ಕಿದೆ. ಸೊ ಫ್ರೆಂಡ್ಸ್, ನೀವು ಕೂಡ ಈಸಿಯಾಗಿ ಮನೇಲಿ ಗಿಡಗಳನ್ನ ನೆಟ್ಟಿ ಬೆಳೆಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಉಪಯೋಗ ಆಗುತ್ತೆ ಅನ್ನೋದಾದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಕೂಡ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಚಾನಲ್ನ ಫಾಲೋ ಕೂಡ ಮಾಡಿ. Thank you friends, bye bye.